ಸುಮ್ಮನೆ ಅಲ್ಲ, ವಾರಗಟ್ಟಲೆ ಇಪ್ಪತ್ತೈದು ಅಡಿ ಹಿಮವನ್ನು ಬೆನ್ನು ಮೇಲೆ ಕಟ್ಕೊಂಡು ವಾರಗಟ್ಟಲೆ ಉಸಿರಾಡ್ತಾ ಇರೋದು. ಇವತ್ತಿಗೂ ಆತನನ್ನ ಸಿಯಾಚಿನ್ ಮಿರಾಕಲ್ ಅಂತ ಕರೀತಾರೆ. ಯಾರ ಒಳಗಿನ ಶಕ್ತಿ ಏನಿರುತ್ತೋ ಗೊತ್ತಿಲ್ಲ, ಬಹುಶಃ ಆ ಶಕ್ತಿಯನ್ನು ಪೂರ್ಣ ರೂಪದಲ್ಲಿ ಪ್ರಕಟಗೊಳಿಸುವ ತಾಕತ್ತು ಸೈನ್ಯಕ್ಕಿದೆ ಅಂತ ಅನ್ಸುತ್ತೆ. ಭಾರತೀಯ ಸೈನ್ಯ ಅಂದ್ರೆ ಏನು ಅಂತ ಕೇಳಿದ್ರೆ ನಾನು ಬರೀ ಏನು ನಮ್ಮನ್ನ ರಕ್ಷಿಸುವ ಒಂದು ಪಡೆ ಅಂತ ಮಾತ್ರ ಹೇಳೋದಿಲ್ಲ. That's a personality building institution. ಅದು ಭಾರತೀಯ ಸೈನ್ಯದಿಂದ ನಿವೃತ್ತರಾದ ಒಂದು ಸಾವಿರದ ಜನರನ್ನ ಕರೆಸಿ ಒಂದು ಅವರದ್ದೇ ಒಂದು ಊರು ಮಾಡಿ ಇಟ್ಟು ನೋಡಿ, ಆ ಊರಿನಲ್ಲಿ ಮಧ್ಯರಾತ್ರಿ ಹೆಣ್ಮಕ್ಳು ಧೈರ್ಯವಾಗಿ ಓಡಾಡೋದಕ್ಕೆ ಸಾಧ್ಯ, ಆಕೆನ್ ಯಾರೂ ಕಣ್ಣೆತ್ತಿ ನೋಡೋದಿಲ್ಲ. ಆ ಊರಿನಲ್ಲಿ ಕ್ರೈಮ್ಗಳು ಆಗೋದಿಲ್ಲ. ಒಬ್ಬ ಮನುಷ್ಯನ ಅತ್ಯುತ್ತಮ ಚಾರಿತ್ರ್ಯವನ್ನು ಹೊರಗಡೆ ಪ್ರಕಟಗೊಳಿಸಿ ಸಮಾಜದೊಳಗೆ ಬಿಡುವ ಒಂದು ಇನ್ಸ್ಟಿಟ್ಯೂಷನ್ಗೆ ಭಾರತೀಯ ಸೈನ್ಯ ಅಂತ ಕರಿತೀವಿ ನಾವು. ಬಹಳ ಸುಂದರವಾದ ಸಂಜೆ, ಒಳ್ಳೆ ವೀಕೆಂಡು, ಭಾನುವಾರ, ವಾತಾವರಣ ಹಿತವಾಗಿದೆ. ಇಂಥ ಸುಂದರವಾದ ಸಂಜೆಯಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ಈ ಕಾರ್ಯಕ್ರಮ ಇಲ್ಲದೆ ಹೋಗಿದ್ರೆ ಭಾನುವಾರ ಸಂಜೆ ಇನ್ನೇನೇನೋ ಪ್ಲ್ಯಾನ್ ಮಾಡ್ತಿದ್ವಿ, ಯಾವುದೋ ಸಿನಿಮಾ, ಇನ್ಯಾವುದೋ ಪಾರ್ಟಿ, ಮತ್ತಾವುದೋ ಫಂಕ್ಷನ್ನು. ನಮ್ಮ ವೀಕೆಂಡ್ಗಳನ್ನು ನಾವು ಪ್ಲ್ಯಾನ್ ಮಾಡ್ಕೋತೀವಿ. ಈ ವಾರ ಏನು ಮಾಡಬೇಕು, ಮುಂದಿನ ವಾರ ಏನು ಮಾಡಬೇಕು, ಅದರ ಮುಂದಿನ ವಾರ ಏನು ಮಾಡಬೇಕು. ವೆಕೇಷನ್ಗಳನ್ನು ಪ್ಲ್ಯಾನ್ ಮಾಡ್ಕೋತೀವಿ, ಹಬ್ಬ ಹರಿದಿನಗಳನ್ನು ಪ್ಲ್ಯಾನ್ ಮಾಡ್ಕೋತೀವಿ. ಇದೆಲ್ಲ ಯಾಕೆ ಸಾಧ್ಯ ಆಗುತ್ತೆ ಅಂದರೆ ಪ್ರಾಂಜಲ್ ಥರದವ್ರು ಅಲ್ಲಿ ಗಡಿ ಕಾಯ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ. ನಮ್ಮ ವೀಕೆಂಡ್ಗಳು, ನಮ್ಮ ಜೀವನಗಳು ಇಷ್ಟು ಸಮಾಧಾನಕರವಾಗಿ ಹೋಗ್ತಾ ಇರೋದು ಆ ಕಾರಣಕ್ಕೆ. ಅಲ್ಲಿ ಪ್ರಾಂಜಲ್ಲು ಪ್ರಾಂಜಲ್ ಥರದ ಯುವಕರು ಗಡಿ ಕಾಯ್ತಾ ಇದ್ದಾರೆ ಮತ್ತು ನಮ್ಮ ಕಡೆಗೆ ಬರಬಹುದಾದ ಅಪಾಯಗಳನ್ನು ತಮ್ಮ ಎದೆ ಮೇಲೆ ತಗೋತಾ ಇದ್ದಾರೆ ಅನ್ನೋ ಕಾರಣಕ್ಕೆ ನಾವೆಲ್ಲ ಇಷ್ಟು ಆರಾಮಾಗಿ ಕೂತ್ಕೊಂಡು ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಒಂಬತ್ತು ತಿಂಗಳ ಹಿಂದೆ I was in Israel. Israel Hamas ಯುದ್ಧ ಶುರುವಾದಾಗ ಅದರ ಕವರೇಜ್ಗೆ ಅಂತ ಇಸ್ರೇಲ್ಗೆ ಹೋಗಿದ್ದೆ ನಾನು. ಅಬುಧಾಬಿಯಿಂದ ಫ್ಲೈಟ್ ತಗೊಂಡಾಗ ಟೆಲ್ ಅವೀವ್ಗೆ ಫ್ಲೈಟಿನ ತುಂಬ ಹದಿನೆಂಟು, ಇಪ್ಪತ್ತು, ಇಪ್ಪತ್ತೆರಡು ಈ ವಯಸ್ಸಿನ ಹುಡುಗ ಹುಡುಗಿರತ್ತಿದ್ರು ಇಸ್ರೇಲ್ಗೆ ಹೋಗೋದಕ್ಕೆ. ನಾನು ಕೇಳಿದೆ, ಯಾರು ನೀವೆಲ್ಲ ಅಂತ. ಇಸ್ರೇಲಿ ಸೈನಿಕರವರು. ರಜೆಗೆ ಅಂತ ಎಲ್ಲೆಲ್ಲೋ ಹೊರಗಡೆ ಹೋದಂಥವ್ರು ಯುದ್ಧ ಶುರುವಾಗ್ತಿದೆ ಅಂತ ತಮ್ಮ ದೇಶಕ್ಕೆ ತಾವು ವಾಪಸ್ ಹೋಗ್ತಾ ಇದ್ದಾರೆ ಇಸ್ರೇಲಿ ಸೈನಿಕರು. ಒಂದೊಂದು ಸಲ ಅನ್ಸುತ್ತೆ ನನಗೆ, ನಾವು ಯಾಕೆ ಹಿಂಗೆ, ಯಾಕೆ ಅಂದರೆ ಅಪಾಯ ಅಂದರೆ ಏನು ಅನ್ನೋದು ಗೊತ್ತಿಲ್ಲ ನಿಮಗೆ, ನಮಗೆ ಸ್ಪೆಷಲಿ ಭಾರತದ ಈ ಭಾಗದಲ್ಲಿರೋರಿಗೆ. ಇಲ್ಲಿ ಯುದ್ಧದ ಅಪಾಯ ಇಲ್ಲ, ದೊಡ್ಡ ಭಯೋತ್ಪಾದಕ ದಾಳಿಗಳಾಗಿಲ್ಲ, ಭೂಕಂಪ ಆಗೋದಿಲ್ಲ, ಪ್ರವಾಹ ಬರೋದಿಲ್ಲ. ನಮ್ಮ ನಮ್ಮ ಜೀವನ ತಣ್ಣಗಿದಾವಷ್ಟೇ. ಹನ್ನೊಂದು ದಿವಸ ನಾನು ರಣರಂಗದ, ಒಬ್ಬ ಮನುಷ್ಯ ನಿಜವಾದ ಅನುಭವವನ್ನು ಪಡ್ಕೊಳ್ಳೋದು ರಣರಂಗದಲ್ಲಂತೆ. ಸೈನಿಕನಾಗಾರು ಹೋಗಿ ಅಥವಾ ನೋಡುವುದಕ್ಕಾದರೂ ಹೋಗಿ, ಒಬ್ಬ ಪತ್ರಕರ್ತನಾಗಿ ರಣ ರಣರಂಗದಲ್ಲಿ ನಿಂತ್ಕೊಂಡಾಗ ಜೀವದ ಬೆಲೆ ಏನು ಅಂತ ಗೊತ್ತಾಗತ್ತೆ, ಜೀವನದ ಬೆಲೆ ಏನು ಅಂತ ಗೊತ್ತಾಗತ್ತೆ, ಅಪಾಯದ ಜೊತೆ ಬದುಕೋದು ಹೆಂಗೆ ಅಂತ ಗೊತ್ತಾಗತ್ತೆ. ಆ ದೇಶದಲ್ಲಿ ಸೈರನ್ ಇಟ್ಟಿದ್ದಾರೆ ಊರು ತುಂಬ, ಇಡೀ ದೇಶದ ತುಂಬ, ಬರೀ ಗಡಿ ಭಾಗ ಅಲ್ಲ, ದೇಶದ ತುಂಬ. ಶತ್ರುವಿನ ಮಿಸೈಲ್ ಬರೋಕ್ಕೆ ಶುರುವಾದ ತಕ್ಷಣ ಸೈರನ್ ಹೊಡ್ಕೊಳ್ಳುತ್ತೆ. ಎಲ್ಲ ಕಡೆ ಬಾಂಬ್ ಶೆಲ್ಟರ್ ಮಾಡಿದ್ದಾರೆ. ಇರೋ ಬರೋ ಕೆಲಸ ಬಿಟ್ಟು ಓಡೋಗ್ಬೇಕು ಬಾಂಬ್ ಶೆಲ್ಟರ್ ಒಳಗಡೆ. ಅಷ್ಟರಲ್ಲಿ ಆಕಾಶದಲ್ಲಿ ಅವರು ಶತ್ರುವಿನ ಮಿಸೈಲ್ಗಳನ್ನು ಹೊಡೆದು ಹಾಕ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಹೊರಗಡೆ ಬಂದು ಮತ್ತೆ ದೈನಂದಿನ ಕೆಲಸದಲ್ಲಿ ತೊಡಗಿಕೊಳ್ಳಬೇಕು. ಇದು ಅವರ ದಿನನಿತ್ಯ.
ಪ್ರತಿ ದಿವಸ ಮಾಡುವಂಥದ್ದು ಅದು. ನಮಗೆ ಯಾವುದೂ ಅದು ಅನುಭವ ಆಗಕ್ಕೆ ಸಾಧ್ಯ ಇಲ್ಲ. ಒಂದು ದಿವಸ ನಮ್ಮ ನಾನು ನನ್ನ ಕ್ಯಾಮ್ರಾಮ್ಯಾನ್ ಹೋಗಿದ್ದು ಯುದ್ಧದ ಕವರೇಜ್ಗೆ. ನಮ್ಮ ಕ್ಯಾಮ್ರಾಮ್ಯಾನ್ ಬಿದ್ದು ಕೈ ಮುರ್ಕೊಂಡ್ರು. ಅವ್ರನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋದೆ ನಾನು. ಹಾಸ್ಪಿಟ್ಲ್ನ ರಿಸೆಪ್ಷನ್ನಲ್ಲಿ ಒಬ್ಬ ತಾಯಿ ಸಣ್ಣ ಮಗುವಿಗೆ ಕೂತ್ಕೊಂಡು ಹೋಮ್ವರ್ಕ್ ಮಾಡಿಸ್ತಾ ಇದ್ಲು. ಸಣ್ಣ ಮಗು ಅದು, L K G U K G ಇರ್ಬೇಕು, ಹೋಮ್ವರ್ಕ್ ಮಾಡಿಸ್ತಾ ಇದ್ಲು. ಹಾಸ್ಪಿಟ್ಲ್ನಲ್ಲಿ ನೋಡಬಹುದಾದ ಸನ್ನಿವೇಶನೇ, ಮನೆಯವ್ರನ್ನ ಯಾರನ್ನೋ ಕರ್ಕೊಂಬಂದಿರ್ಬೇಕು. ಸಡನ್ಲಿ ಬಾಂಬ್ ಸೈರನ್ ಆಯಿತು. ಓಡೋದ್ವಿ ಎಲ್ಲರೂ ಶೆಲ್ಟರ್ಗೆ. ಆ ತಾಯಿ ಮಗುವಿನ ಬುಕ್ ಸಮೇತ ಬಾಂಬ್ ಶೆಲ್ಟರ್ ಒಳಗೆ ಬಂದು ಬಾಂಬ್ ಶೆಲ್ಟ್ರಲ್ಲಿ ಮತ್ತೆ ಹೋಮ್ವರ್ಕ್ ಮಾಡ್ಸೋಕೆ ಶುರು ಮಾಡಿದ್ಲು. It is so common for them. ಅದಕ್ಕೆ ಅವರಲ್ಲಿ ದೇಶದ ಭದ್ರತೆ, ಸೈನ್ಯ, ಸೈನಿಕರ ಬಗ್ಗೆ ಒಂದು ವಿಶಿಷ್ಟವಾದ ಭಾವನೆ ಇರುತ್ತೆ. ಅದು ಯಾವುದೂ ಇಲ್ಲದೆ ಇರೋ ನಾವು ಜಾತಿ, ಉಪಜಾತಿ, ಯಾವ ಜಾತಿಯವ್ರಿಗೆ ಏನು ಸಿಕ್ತು, ಯಾವ ಸಿನಿಮಾ ಹೀರೋ ಬೆಸ್ಟು, ಸಿನಿಮಾ ಹೀರೋಗಳ ಫ್ಯಾನ್ ಮಧ್ಯದಲ್ಲಿ ಗಲಾಟೆ, ಇಂಥ ಇಂಥದ್ದೆಲ್ಲದರಲ್ಲೂ ಯಾಕೆ ಮುಳುಗಿ ಹೋಗ್ತೀವಿ ಅಂದರೆ, ಒಬ್ಬ ಸೈನಿಕ ಏನು ಮಾಡ್ತಾ ಇದ್ದಾನೆ, ಸೈನ್ಯ ಏನು ಮಾಡ್ತಾ ಇದೆ ಅನ್ನುವುದರ ಪರಿಕಲ್ಪನೆಯೇ ನಮಗಿಲ್ಲದೆ ಇರೋ ಕಾರಣಕ್ಕೆ ಅಂತ ಅನ್ಸುತ್ತೆ ನನಗೆ. ಎರಡು ಸಾವಿರದ ಏಳು ನಾನು ಆಗಷ್ಟೇ ಸುವರ್ಣ ನ್ಯೂಸ್ ಸೇರಿಕೊಂಡಿದ್ದೆ. ಕೆಲವೇ ವಾರಗಳ ಆರಂಭಿಕ ಪತ್ರಿಕೋದ್ಯಮ ನಂದು, ಕೆಲವೇ ವಾರಗಳು. ಕರ್ನಲ್ ವಸಂತ್ ಹುತಾತ್ಮರಾಗಿದ್ದರು. I can never forget that day. ಅದರ ಹಿಂದಿನ ದಿವಸನೋ ಅಥವಾ ಅದರ ಹಿಂದಿನ ದಿವಸನೋ ಯಾವುದೋ ವಿದೇಶದಲ್ಲಿ ನಡೆದ ಒಂದು ಭಯೋತ್ಪಾದಕ ದಾಳಿಯಲ್ಲಿ ಅರೆಸ್ಟ್ ಆಗಿ ನಿರಪರಾಧಿ ಅಂತ ಒಬ್ಬರು ವಾಪಸ್ ಬಂದಿದ್ರು ಬೆಂಗಳೂರಿಗೆ. ಆಗಿನ ಮುಖ್ಯಮಂತ್ರಿಗಳು ಭಯೋತ್ಪಾದಕ ದಾಳಿಯಲ್ಲಿ ನಿರಪರಾಧಿ ಅಂತ ವಾಪಸ್ಸಿಗೆ ಬಂದವನಿಗೆ ಜಾಬ್ ಕೊಡೋ ಹುರುಪಿನಲ್ಲಿದ್ದರು, ಕರ್ಸ್ ಮಾತಾಡೋ ಹುರುಪಿನಲ್ಲಿದ್ದರು, ಸಮಾಧಾನ ಮಾಡೋ ಹುರುಪಿನಲ್ಲಿದ್ದರು. ಹುತಾತ್ಮ ಯೋಧ ಕರ್ನಲ್ ವಸಂತ್ ಅಂತ್ಯ ಸಂಸ್ಕಾರ ಅದು ಹೆಂಗೆ ನಡೀತಾ ಇತ್ತು ಅಂದ್ರೆ ನೋಡಿ ನಂಗೆ ಬಹಳ ಬೇಜಾರಾಯಿತು ಮನಸ್ಸಿಗೆ. ಅವತ್ತು ಪತ್ರಿಕೋದ್ಯಮದಲ್ಲಿ ಒಂದು ಸ್ವತಂತ್ರ ನಿಲುವು ಅಂತ ನಾನು ತೆಗೆದುಕೊಂಡಿದ್ದೆ ಅವತ್ತು ಫಸ್ಟು. ಹುತಾತ್ಮ ಯೋಧನಿಗೆ ಗೌರವ ಕೊಟ್ಟರೆ ಓಟ್ ಬರೋದಿಲ್ವಾ ಸ್ವಾಮಿ? ಸ್ವತಂತ್ರ ನಿಲುವು ಅನ್ನೋದನ್ನು ತೆಗೆದುಕೊಳ್ಳಬಹುದು ಅಂತ ಗೊತ್ತಾಗಿದ್ದ ಅವತ್ತು. ನಿಲುವುಗಳನ್ನು ತೆಗೆದುಕೊಳ್ಳಬೇಕು. ಆ ನಿಲುವುಗಳು ಸಮಾಜಕ್ಕೆ ಮಾರ್ಗ ತೋರಿಸುವಂತಿರ್ತವೆ. ನನಗೆ ಕ್ಯಾಪ್ಟನ್ ಪ್ರಾಂಜಲ್ ತಂದೆ ಮೆಸೇಜ್ ಮಾಡಿ ಕಾರ್ಯಕ್ರಮಕ್ಕೆ ನೀವು ಬರಬಹುದಾ ಅಂತ ಕೇಳಿದಾಗ ಅದೇನು ಕೇಳೋ ಮಾತಾ ಅಂತ ಅನ್ನಿಸ್ತು ನನಗೆ. ಕೇಳೋ ಮಾತಾ, ಬರ್ತೀರಾ ಅಂತ. ನೀವು ಕರೆಯದೇ ನನಗೆ ಈ ಕಾರ್ಯಕ್ರಮ ಇದೆ ಅಂತ ಗೊತ್ತಾಗಿದ್ರೆ ನಾನು ಅಲ್ಲೇ ಒಂದು ಎಲ್ಲೋ ಒಂದು ಕಡೆ ಕೂತ್ಕೊಂಡಿರ್ತಿದ್ದೆ. ಎರಡು ಮೂರು ದಿವಸದಿಂದ ಹುಷಾರಿರಲಿಲ್ಲ. ನಮ್ಮ ಡಾಕ್ಟರ್ ಹೇಳಿದ್ರು ಎಲ್ಲೂ ಹೋಗಬೇಡಿ, ನೀವು ರೆಸ್ಟ್ ತಗೋಬೇಕು ಅಂತ. ಇನ್ನು ಒಂದು ಕಾರ್ಯಕ್ರಮ ಇದೆ, ನಾನು ಅಟೆಂಡ್ ಆಗಲೇಬೇಕು ಅಂದೆ. ಹೋಗೋದಕ್ಕಾಗೋದಿಲ್ಲ ಅಂದರು. ನಾನು ಅಂದೆ ತೆವಳ್ಕೊಂಡಾರು ಹೋಗ್ತೀನಿ, ನಾನು ತೆವಳ್ಕೊಂಡಾರು ಹೋಗ್ತೀನಿ, ನನ್ನ ಜವಾಬ್ದಾರಿ, ಒಂದು ಸಮಾಜದ ನೈತಿಕ ಜವಾಬ್ದಾರಿ. ಹುತಾತ್ಮ ಯೋಧನ ನೆನಪಿನಲ್ಲಿ ನಡೀತಾ ಇರುವ ಕಾರ್ಯಕ್ರಮವನ್ನು ಅದಕ್ಕೆ ಸಾಕ್ಷಿಯಾಗೋದು, ತಿಳಿದಂಥ ಎರಡು ಮಾತುಗಳನ್ನಾಡೋದು. ಅವರ ಇಡೀ ಕುಟುಂಬವನ್ನು ನೋಡಿದ್ರೆ ಪ್ರಾಂಜಲ್ ತಂದೆ ತಾಯಿ, ಅವರ ಅಜ್ಜ ಅಜ್ಜಿ, ಆದಿತ್ಯ ಅವರ ತಂದೆ ತಾಯಿ, ತಂದೆ ತಾಯಿ ಅವರ ಅಜ್ಜ ಅಜ್ಜಿ. ನನಗನ್ಸುತ್ತೆ ಮೇಜರ್ ಅಕ್ಷಯ್ ಗಿರೀಶ್ ಅವ್ರ ತಂದೆ ತಾಯಿ ಬರೋದು ನನಗೆ ಗೊತ್ತಿರಲಿಲ್ಲ. ವಿಂಗ್ ಕಮಾಂಡರ್ ಗಿರೀಶ್ ಅವರು ಮತ್ತು ಅವರ ಧರ್ಮಪತ್ನಿಯವರು, ಇವ್ರನ್ನೆಲ್ಲ ನೋಡಿದಾಗ ಅನ್ಸುತ್ತೆ ನಾನು ಯಾವಾಗಲೂ ಒಂದು ಪರಿಕಲ್ಪನೆ, ಜಗತ್ತಿನಲ್ಲಿ ಎರಡೇ ಥರದ ಜನ ಇರ್ತಾರೆ, ಒಂದು ಭೋಗಿಗಳು, ಇನ್ನೊಂದು ತ್ಯಾಗಿಗಳು ಅಂತ. ತ್ಯಾಗಿಗಳ ಮುಖದ ಮೇಲೆ ಒಂದು ದೈವಿಕ ಕಳೆ ಇರುತ್ತೆ. ಇವ್ರನ್ನೆಲ್ಲ ನೋಡಿದಾಗ ನನಗೆ ಅನ್ಸೋದು ಅದನ್ನು ನೋಡಿ, ಒಬ್ಬೊಬ್ಬರ ಮುಖವನ್ನು ಆ ಆ ತ್ಯಾಗದಿಂದ ಬರುವಂತಹ ದೈವಿಕ ಕಳೆ ಅದು. ಎದೆ ಎತ್ತರಕ್ಕೆ ಬರೆದಂತ ಬೆಳೆದು ನಿಂತಿದ್ದಂಥ ಮಗನನ್ನು ನಾನು ಭಾರತೀಯ ಏಕೈಕ ಮಗನನ್ನು ಭಾರತೀಯ ಸೈನ್ಯಕ್ಕೆ ಕಳಿಸಿ ಆತ ಹುತಾತ್ಮನಾಗಿ ಆತನ ಶವ ತ್ರಿವರ್ಣ ಧ್ವಜ ಸುತ್ಕೊಂಡು ಮನೆಗೆ ಬಂದಾಗಲೂ ಕೂಡ ಒಳಗಿನ ದುಃಖ ಒಳಗೆ ಇಟ್ಕೊಂಡು ನಾನು ಗಟ್ಟಿಯಾಗಿ ನಿಂತ್ಕೊಂಡು ಮತ್ತೆ ಸಮಾಜಕ್ಕೆ ಪ್ರೇರಣೆಯಾಗುವ ಕಾರ್ಯಕ್ರಮ ಮಾಡ್ತೀನಿ ಅನ್ನೋದಿದೆಯಲ್ಲ, ಅದು ದೊಡ್ಡ ತ್ಯಾಗ. ಆ ತ್ಯಾಗಿಗಳಲ್ಲಿರುವ ಕಳೆ ಈ ಕುಟುಂಬದವ್ರ ಮೇಲೆ. ಅದಕ್ಕೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಬಹಳ ಸಂತೋಷ ಆಗ್ತಾ ಇರೋದು. ಗೊತ್ತಾಗೋದಿಲ್ಲ ಯಾರ್ಯಾರಲ್ಲಿ ಯಾರ್ಯಾರ ಅಂತಃಶಕ್ತಿ ಹೆಂಗಿರುತ್ತೋ. ಇಲ್ಲಿ ಮಕ್ಕಳು ಇರುವ ಮಕ್ಕಳ ಪೈಕಿ ತುಂಬ ಜನ ಹೈಸ್ಕೂಲ್ ಮಕ್ಕಳ ಥರ ಕಾಣಿಸ್ತಾ ಇದ್ದೀನಿ ನಂಗೆ. ಹೈಸ್ಕೂಲ್ ಮಕ್ಕಳೇ ಇರಬೇಕು ನೀವು. ನಾನು ಹೈಸ್ಕೂಲ್ ಓದ್ತಾ ಇದ್ದೆ, ನೈನ್ತು ಟೆಂತು. ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ಅರಳಿಕಟ್ಟಿ ಅನ್ನೋ ಗ್ರಾಮದಲ್ಲಿ ಓದ್ತಾ ಇದ್ವಿ ನಾವು ಹೈಸ್ಕೂಲ್. ನಮ್ಮೂರಲ್ಲಿ ಹೈಸ್ಕೂಲ್ ಇರಲಿಲ್ಲ, ನಮ್ಮೂರಿಂದ ಒಂದು ಆರು ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ವಿ. ಹೈಸ್ಕೂಲ್ ಆಯಿತು, ಎಲ್ಲರೂ ತಮ್ಮ ತಮ್ಮ ಬದುಕಿಗೆ ತಾವು ತೊಡಗಿಕೊಂಡ್ವಿ. ನಾನು ಪತ್ರಿಕೋದ್ಯಮಕ್ಕೆ ಬಂದೆ. ನಮಗೆ ಗೊತ್ತಿತ್ತು ನನ್ನ ಕ್ಲಾಸ್ಮೇಟ್ಸ್ ಪೈಕಿ ಮೂರು ಜನ ಮಿಲಿಟ್ರಿಗೆ ಹೋಗಿದ್ದಾರೆ ಅಂತ, ಆರ್ಮಿ ಜಾಯ್ನ್ ಆಗಿದ್ದಾರೆ ನನ್ನ ಕ್ಲಾಸ್ಮೇಟ್ಸಲ್ಲಿ ಮೂರು ಜನ. ಸುಮ್ಮನೆ ಫ್ರೆಂಡ್ಸ್ ಎಲ್ಲ ಸಿಕ್ಕಾಗ ಅವಂದೆಲ್ಲಿದೆ ಪೋಸ್ಟಿಂಗು, ಇವಂದೆಲ್ಲಿದೆ ಪೋಸ್ಟಿಂಗು ಅಂತ ಮಾತಾಡ್ಕೋತಿದ್ವಿ ನಾವು ಅಷ್ಟೇ. ಹಿಂಗೆ ಒಂದು ದಿವಸ ಆಫೀಸಲ್ಲಿ ಕೂತ್ಕೊಂಡಿದ್ದಾಗ ನ್ಯಾಷನಲ್ ನ್ಯೂಸ್ ಚಾನಲಲ್ಲಿ ಕೆಳಗಡೆ ಸ್ಕ್ರಾಲ್ ಬರ್ತಾ ಇತ್ತು, ಸಿಯಾಚಿನ್ನಲ್ಲಿ ಹಿಮಕುಸಿತ ಆಗಿದೆ ಅಂತ. ಹಿಮಕುಸಿತ ಆಗಿದೆ, ಭಾರತೀಯ ಸೈನಿಕರು ಸಿಕ್ಕಾಕೊಂಡಿದ್ದಾರೆ. ನಾವು ಅಪ್ಡೇಟ್ ಮಾಡ್ತಾ ಇದ್ವಿ, ಸಿಯಾಚಿನ್ನಲ್ಲಿ ಹಿಮಕುಸಿತ, ಭಾರತೀಯ ಸೈನಿಕರು ಸಿಕ್ಕಾಕೊಂಡಿದ್ದಾರೆ, ರಕ್ಷಣಾ ಕಾರ್ಯಾಚರಣೆ ಶುರುವಾಗಿದೆ, ಇತ್ಯಾದಿ ಇತ್ಯಾದಿ. ಸ್ವಲ್ಪ ಹೊತ್ತಾದ್ಮೇಲೆ ಕೆಳಗಡೆ ಆ ಸೈನಿಕರ ಹೆಸರುಗಳು ಬರೋದಕ್ಕೆ ಶುರುವಾದವು. ಹೆಸರುಗಳನ್ನು ನೋಡಿ ನಾನು ಬರ್ಕತಾ ಇದ್ದೆ. ಒಂದು ಹೆಸರು ಬಂದಾಗ ಸಡನ್ಲಿ ಸ್ಟ್ರಕ್ ಆದೆ ನಾನು. ಹನುಮಂತಪ್ಪ ಕೊಪ್ಪದ್ ಅಂತ ಬಂತು. ತಕ್ಷಣ ನನ್ನ ಹೈಸ್ಕೂಲ್ ಕ್ಲಾಸ್ಮೇಟಿಗೆ ಫೋನ್ ಮಾಡಿದೆ, ನಮ್ಮ ಕ್ಲಾಸ್ಮೇಟ್ ಹನುಮಂತಪ್ಪನ ಅಂತ. ಹೌದು, ಕನ್ಫರ್ಮ್ ಮಾಡಿದ್ರು ಅವರು. He was my classmate. Hanumanthappa ಕೊಪ್ಪದನ ಜೊತೆ ನೈನ್ತು ಟೆಂತು ನಾವು ಒಟ್ಟೊಟ್ಟಿಗೆ ಓದಿದ್ವಿ ಹೈಸ್ಕೂಲ್ನಲ್ಲಿ. ತುಂಬ ಸಾಧಾರಣ ಅಂದರೆ ತುಂಬ ಸಾಧಾರಣ ಹುಡುಗ. ಓದುವುದರಲ್ಲಿ ಮುಂದಿರಲಿಲ್ಲ, ತುಂಬ ಚೆನ್ನಾಗಿ ಕಬಡ್ಡಿ ಆಡ್ತಾ ಇದ್ದ, ಕಿತ್ತು ತಿನ್ನುವ ಬಡತನ ಇತ್ತು, ತುಂಬ ನಾಚಿಕೆಯ ಸ್ವಭಾವದ ಹುಡುಗ. ಯಾವತ್ತೂ ಮೊದಲಿನ ಎರಡು ಮೂರು ರೋನಲ್ಲಿ ಕ್ಲಾಸಲ್ಲಿ ಕುಳಿತವನು ಕೂಡ ಅಲ್ಲ, ಹಿಂದ್ಗಡೆ ಹೋಗಿ ಕುತ್ಕೊತಿದ್ದ, ಒಂದು ಹುಡುಗಿನ ಮಾತಾಡಿಸ್ತಿರ್ಲಿಲ್ಲ. ಅಷ್ಟೊಂದು ಕ್ಲಾಸ್ನಲ್ಲಿ ಅಷ್ಟೊಂದು ಸಾಧಾರಣ ಅಂದರೆ ಸಾಧಾರಣ ಹುಡುಗ. ಭಾರತೀಯ ಸೈನ್ಯ ಆತನನ್ನು ನಿನ್ you are not fit ಅಂತ ಎರಡು ಸಲ ರಿಜೆಕ್ಟ್ ಮಾಡಿದ್ಮೇಲೆ ಮೂರನೇ ಸಲ ಪ್ರಯತ್ನ ಪಟ್ಟು ಹಠಕ್ಕೆ ಬಿದ್ದು ಮತ್ತೆ ಸೈನ್ಯಕ್ಕೆ ಜಾಯ್ನ್ ಆಗಿದ್ದ ಆತ. ಅದರ ಜೊತೆಗೆ ಸಿಯಾಚಿನ್ನಲ್ಲಿ ಪೋಸ್ಟಿಂಗ್ ಆದಾಗ ಮೈ ಮೇಲೆ ಇಪ್ಪತ್ತೈದು ಅಡಿ ಹಿಮ ಬಿದ್ದರೂ ಕೂಡ ಒಂದು ವಾರ ಒಳಗಡೆ ಉಸಿರಾಡ್ತಾ ಇದ್ದ ಆತ. ಒಂದು ವಾರ ಒಳಗಡೆ ಉಸಿರಾಡ್ತಾ ಇದ್ದ. ಅಂದರೆ ಹೈಸ್ಕೂಲ್ನಲ್ಲಿ ನಮ್ಮ ಕ್ಲಾಸ್ನಲ್ಲಿ ಸಾಮಾನ್ಯರಲ್ಲಿ ಸಾಮಾನ್ಯನಂತಿದ್ದ ಹುಡುಗನೊಬ್ಬನ ಒಳಗೆ ಅಂಥದ್ದೊಂದು ಶಕ್ತಿ ಇತ್ತಲ್ಲ, ಅಂಥದ್ದೊಂದು ಶಕ್ತಿ ಇತ್ತು. ಸುಮ್ಮನೆ ಅಲ್ಲ, ವಾರಗಟ್ಟಲೆ ಇಪ್ಪತ್ತೈದು ಅಡಿ ಹಿಮವನ್ನು ಬೆನ್ನ ಮೇಲೆ ಕಟ್ಕೊಂಡು ವಾರಗಟ್ಟಲೆ ಉಸಿರಾಡ್ತಾ ಇರೋದು. ರೆಸ್ಕ್ಯೂ ಆಪರೇಷನ್ಗೆ ಹೋದಂಥವ್ರು ಹಿಮವನ್ನಷ್ಟೂ ಸರಿಸಿದ ಮೇಲೆ ಅವನು ಉಸಿರಾಡ್ತಾ ಇರೋದು ನೋಡಿ ಆಶ್ಚರ್ಯ ಆಗಿತ್ತಂತೆ. ಇವತ್ತಿಗೂ ಆತನನ್ನು ಸಿಯಾಚಿನ್ ಮಿರಾಕಲ್ ಅಂತ ಕರೀತಾರೆ. ದೆಹಲಿಯ ಏಮ್ಸ್ಗೆ ಏರ್ ಲಿಫ್ಟ್ ಮಾಡಿದ್ರೆ ದೇಶದ ಪ್ರಧಾನಿ ನರೇಂದ್ರ ಮೋದಿ ಆತನನ್ನು ನೋಡೋದಕ್ಕೆ ಬಂದರು. ಅಂಥವನ ಜೊತೆ ಕ್ಲಾಸಲ್ಲಿ ಕೂತ್ಕೊಂಡು ಓದಿದ್ದೀನಿ ಅನ್ನುವ ಹೆಮ್ಮೆ ಇದೆ ನನಗೆ. ಯಾರ ಒಳಗಿನ ಶಕ್ತಿ ಏನಿರುತ್ತೋ ಗೊತ್ತಿಲ್ಲ, ಬಹುಶಃ ಆ ಶಕ್ತಿಯನ್ನು ಪೂರ್ಣ ರೂಪದಲ್ಲಿ ಪ್ರಕಟಗೊಳಿಸುವ ತಾಕತ್ತು ಸೈನ್ಯಕ್ಕಿದೆ ಅಂತ ಅನ್ಸುತ್ತೆ. ಭಾರತೀಯ ಸೈನ್ಯಕ್ಕೆ ಸೇರಿದ ಕಾರಣಕ್ಕಾಗಿ ಅವನೊಳಗಿನ ಆ ಶಕ್ತಿ ಹೊರಗಡೆ ಬಂತು. ಭಾರತೀಯ ಸೈನ್ಯ ಅಂದರೆ ಏನು ಅಂತ ಕೇಳಿದ್ರೆ ನಾನು ಬರೀ ಏನು ನಮ್ಮನ್ನು ರಕ್ಷಿಸುವ ಒಂದು ಪಡೆ ಅಂತ ಮಾತ್ರ ಹೇಳೋದಿಲ್ಲ. That's a personality building institution. ಅದು ಪರ್ಸನಾಲಿಟಿ ಬಿಲ್ಡಿಂಗ್ ಇನ್ಸ್ಟಿಟ್ಯೂಷನ್. ಯಾರೋ ಸೈನಿಕರಿಗೆ ಒಂದು ಶೇಕ್ ಹ್ಯಾಂಡ್ ಕೊಟ್ಟು ನೋಡ್ರಿ, ನಿಮಗೆ ಹೆಂಗೆ ಅನ್ಸುತ್ತೆ? How firm shake hand, ಸುತ್ತಿಗೆ ಮುಟ್ದಂಗೆ ಆಗುತ್ತೆ ಅವರ ಕೈಗಳನ್ನು.
ಒಂದು ಕಾನ್ಫಿಡೆನ್ಸ್ ಬರುತ್ತೆ, ನಮ್ಮನ್ನು ಕಾಯೋದಕ್ಕಿಂತ ಗಟ್ಟಿ ಗಟ್ಟಿ ತಾಕತ್ತಿನ ಮನುಷ್ಯರು ನಿಂತ್ಕೊಂಡಿದ್ದಾರೆ ಅಂತ ಖುಷಿ ಆಗುತ್ತೆ. ಬೇಕಿದ್ರೆ ಒಂದು ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಮಾಡಿ ನೋಡ್ರಿ ನೀವು. ಭಾರತೀಯ ಸೈನ್ಯದಿಂದ ನಿವೃತ್ತರಾದ ಒಂದು ಸಾವಿರದ ಜನರನ್ನ ಕರೆಸಿ ಒಂದು ಅವರದ್ದೇ ಒಂದು ಊರು ಮಾಡಿ ಇಟ್ಟು ನೋಡಿ. ಆ ಊರಿನಲ್ಲಿ ಮಧ್ಯರಾತ್ರಿ ಹೆಣ್ಮಕ್ಳು ಧೈರ್ಯವಾಗಿ ಓಡಾಡೋದಕ್ಕೆ ಸಾಧ್ಯ, ಆಕೆನ ಯಾರೂ ಕಣ್ಣೆತ್ತಿ ನೋಡೋದಿಲ್ಲ. ಆ ಊರಿನಲ್ಲಿ ಕ್ರೈಮ್ಗಳು ಆಗೋದಿಲ್ಲ. That is personality building. ಭಾರತೀಯ ಸೈನ್ಯ ಅಂದರೆ ಒಬ್ಬ ಮನುಷ್ಯನ ಅತ್ಯುತ್ತಮ ಚಾರಿತ್ರ್ಯವನ್ನು ಹೊರಗಡೆ ಪ್ರಕಟಗೊಳಿಸಿ ಸಮಾಜದೊಳಗೆ ಬಿಡುವ ಒಂದು ಇನ್ಸ್ಟಿಟ್ಯೂಷನ್ಗೆ ಭಾರತೀಯ ಸೈನ್ಯ ಅಂತ ಕರಿತೀವಿ ನಾವು. ಆ ಆ ಒಂದು ತಾಕತ್ತು ನಮ್ಮ ಸೈನ್ಯದಲ್ಲಿದೆ. ನಾನು ಹೋದಲ್ಲೆಲ್ಲ ಹೇಳ್ತೀನಿ, ಭಾರತೀಯ ಸೈನ್ಯ ಪ್ರಪಂಚದ ಅತ್ಯಂತ ನೈತಿಕ ಸೈನ್ಯ, ಮಾರಲ್ ಆರ್ಮಿ ಅದು. ನೈತಿಕತೆಯ ಉತ್ತುಂಗದಲ್ಲಿರುವಂಥ ಸೈನ್ಯ ನಮ್ಮದು. ಇಂಥ ಸೈನ್ಯ ಪ್ರಾಂಜಲ್ರಂಥವ್ರನ್ನ ಸೆಳೆಯದೆ ಇನ್ಯಾರನ್ನು ಸೆಳೆಯೋದಕ್ಕೆ ಸಾಧ್ಯ? ಭಯ, ನಿದ್ರೆ, ಆಹಾರ, ಮೈಥುನ ಇವನ್ ಮಾಡ್ಕೊಂಡು ಹಾಗೆ ಸತ್ತು ಹೋಗ್ಬೇಕು ಅಂದ್ರೆ ಎಲ್ಲರೂ ಸತ್ತು ಹೋಗ್ತಾರೆ. ಹುಳ ಹುಪ್ಪಡಿಗಳಿಗೂ ಮನುಷ್ಯರಿಗೂ ಏನು ವ್ಯತ್ಯಾಸ ಇದೆ? ಮನುಷ್ಯ ಜನ್ಮವನ್ನು ನಾವು ಪಡೆದಿರೋದು ಯಾವುದೋ ಒಂದು ಪರ್ಪಸ್ಗೋಸ್ಕರ. ನಾವಿಲ್ಲದ ಕಾಲಕ್ಕೂ ನಮ್ಮ ಹೆಸರನ್ನು ಹೇಳುವಂಥ ನಾಲ್ಕು ಜನ ಇರಬೇಕು ಅಂತ ಗುರಿ ಇದ್ದಂಥವರು ಔಟ್ ಆಫ್ the box ಚಿಂತನೆ ಮಾಡ್ತಾರೆ. ಪ್ರಾಂಜಲ್ ಥರದವ್ರಿಗೆ ಅದು ಬರುತ್ತೆ, ಮೇಜರ್ ಅಕ್ಷಯ್ ಗಿರೀಶ್ ಥರದವ್ರಿಗೆ ಅದು ಬರುತ್ತೆ. ನಮ್ಮದು ಅಂತ ಒಂದು ಕೊಡುಗೆಯನ್ನು ಈ ಸಮಾಜಕ್ಕೆ ಕೊಟ್ಟು ಹೋಗ್ಬೇಕು. ಆ ಸೈನಿಕರ ಕಥೆಗಳನ್ನು ಕೇಳ್ತಾ ಇದ್ರೆ, ನಾನು ಎಸ್ ಎಲ್ ಸಿಲಿ ಓದ್ತಾ ಇದ್ದೆ, ಕಾರ್ಗಿಲ್ ಯುದ್ಧ ಪೀಕ್ನಲ್ಲಿತ್ತು, ನಾವು ಆಗಷ್ಟೇ ಎಕ್ಸಾಮ್ ಬರೆದಿದ್ದು. First televised war in India, ಅದು ಏಕೈಕ ನಾವು ಟೆಲಿವಿಷನ್ನಲ್ಲಿ ನೋಡಿದಂಥ ಯುದ್ಧ. ಆವಾಗಷ್ಟೇ ಹೈಸ್ಕೂಲ್ ಮುಗಿಸಿ ಎಸ್ ಎಲ್ ಸಿ ಎಕ್ಸಾಮ್ ಬರೆದು ಮನೆಯಲ್ಲಿದ್ದಾಗ ಯುದ್ಧ ಉತ್ತುಂಗದಲ್ಲಿತ್ತು. ಒಂದು ದಿವಸ ನಮ್ಮ ಅಮ್ಮ ಏನೋ ಊಟ ಹಾಕ್ಕೊಟ್ಟಿದ್ರು ನನಗೆ. ಊಟ ಮಾಡ್ತಾ ಹುತಾತ್ಮ ಯೋಧನ ತಾಯಿಯೊಬ್ಬರದು ಸಂದರ್ಶನ ಬರ್ತಾ ಇತ್ತು. ಅದರಲ್ಲಿ ಹುತಾತ್ಮ ಯೋಧನ ತಾಯಿ ಕ್ಯಾಪ್ಟನ್ ಕಾಲಿಯಾ ಅವರ ತಾಯಿ ಮಾತಾಡ್ತಾ ಇದ್ರು. ಕಾಲಿಯಾ ಚಿಕ್ಕವರಿದ್ದಾಗಿಂದ ಒಂದು ಘಟನೆಯನ್ನು ಅವ್ರು ನೆನಪಿಸಿಕೊಳ್ತಾ ಇದ್ರು. ಇವತ್ತಿಗೂ ಮರೆಯೋದಕ್ಕಾಗೋದಿಲ್ಲ. ನನಗೆ ಕಣ್ಣು ಮುಚ್ಕೊಂಡ್ರೆ ಅವರ ಚಿತ್ರ ಕಣ್ಣು ಮುಂದೆ ಬರುತ್ತೆ. ನಾಲ್ಕನೇ ಕ್ಲಾಸು ಐದನೇ ಕ್ಲಾಸು ಮಗ ಓದ್ತಾ ಇದ್ದಾಗ ಟಿ ವಿ ನೋಡ್ತಾ ಕೂತ್ಕೊಂಡಿದ್ರಂತೆ. ಟಿ ವಿಯಲ್ಲಿ ಕಪಿಲ್ ದೇವ್ ತಾಯಿದ ಇಂಟರ್ವ್ಯೂ ಬರ್ತಾ ಇತ್ತಂತೆ. ಕಪಿಲ್ ದೇವ್ ತಾಯಿ ಇಂಟರ್ವ್ಯೂ ಬರ್ತಾ ಇತ್ತಂತೆ. ಸಣ್ಣ ಮಗುನ ಕೂಡಿಸ್ಕೊಂಡು ಇವನ್ ತಾಯಿ ಹೇಳ್ತಾರೆ, ನೋಡು ಕಪಿಲ್ ದೇವ್ ಎಷ್ಟು ದೊಡ್ಡ ಮನುಷ್ಯ, ಆತನಿಂದಾಗಿ ಆತನ ತಾಯಿ ಇವತ್ತು ಟಿ ವಿಲಿ ಬರ್ತಾ ಇದ್ದಾರೆ ಅಂತ ಹೇಳಿದ್ರಂತೆ. ಆ ಹುಡುಗ ಹೇಳದ್ನಂತೆ, ಅಮ್ಮ ಮುಂದೆ ನಾನು ಎಷ್ಟು ದೊಡ್ಡ ಕೆಲಸ ಮಾಡ್ತೀನಿ ಅಂದ್ರೆ ನನ್ನಿಂದಾಗಿ ನೀನು ಟಿ ವಿಲಿ ಬರ್ತೀಯ ನೋಡ್ತಾ ಇರು ಅಂತ ಹೇಳಿದ್ನಂತ. ಮಗ ಹುತಾತ್ಮನಾದಾಗ ತಾಯಿ ನೆನಪಿಸಿಕೊಂಡು ಹೇಳ್ತಾ ಇದ್ರು, ನನ್ನ ಮಗ ನನಗೆ ಮಾತು ಕೊಟ್ಟಿದ್ದ, ನಾನು ದೊಡ್ಡವನಾದ್ಮೇಲೆ ಎಂಥ ಕೆಲಸ ಮಾಡ್ತೀನಿ ಅಂದ್ರೆ ನನ್ನ ಕಾರಣಕ್ಕಾಗಿ ಜನ ನಿನ್ನನ್ನು ಗುರುತಿಸ್ತಾರೆ, ನನ್ನ ಕಾರಣಕ್ಕಾಗಿ ನೀನು ಟಿ ವಿಲಿ ಬರ್ತೀಯ, ನನ್ನ ಕಾರಣಕ್ಕಾಗಿ ಜನ ನಿನ್ನನ್ನು ಗೌರವಿಸ್ತಾರೆ, ನೋಡ್ತಾ ಇರುವಂಥ ಮಾತು ಕೊಟ್ಟಿದ್ದ, ಇವತ್ತದು ನಿಜ ಆಗಿದೆ, ಅದನ್ನು ನೋಡೋದಕ್ಕೆ ನನ್ನ ಮಗ ಇಲ್ಲ ಅಂತ ನೆನಪಿಸಿಕೊಳ್ತಾ ಇದ್ರು ಅವ್ರ ತಾಯಿ. ಆ ತಾಯಿಯ ಕಡೆ ನನಗೆ ತುಂಬ ಹೃದಯಾಂತರಾಳದಿಂದ ಅನ್ಸೋದು, ನಮ್ಮ ಆ ಅಂಥ ತಾಯಿಯ ಕಡೆ, ಆ ತಾಯಿಯ ಕಡೆ, ಅಂಥ ತಾಯಂದಿರ ಕಡೆಗೆ ನಮ್ಮ ಸಮಾಜದ್ದೊಂದು ಜವಾಬ್ದಾರಿ ಅನ್ನೋದಿದೆ, ಜವಾಬ್ದಾರಿ ಅನ್ನೋದಿದೆ. ನನಗೆ ಹುತಾತ್ಮ ಯೋಧರ ತಂದೆ ತಾಯಿ ಅವರ ಹೆಂಡತಿ ಎದುರಿಗೆ ಬಂದರೆ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋದು ಕೂಡ ಕಷ್ಟ ಆಗುತ್ತೆ ನನಗೆ. ಯಾಕಂದರೆ ಒಳಗಡೆ ಅದು ಪ್ರಿಕ್ ಆಗ್ತಾ ಇರುತ್ತೆ. ನಿಮ್ಮ ಗಂಡ ತಮ್ಮ ಪ್ರಾಣವನ್ನು ನಮಗೋಸ್ಕರ ಕೊಟ್ಟಿದ್ದಾನೆ, ನಿಮ್ಮ ಮಗ ತಮ್ಮ ಪ್ರಾಣವನ್ನು ನಮಗೋಸ್ಕರ ಕೊಟ್ಟಿದ್ದಾನೆ, ಅದಕ್ಕೆ ಏನೋ ವಾಪಸ್ ತಂದು ಕೊಡೋದಕ್ಕಾಗೋದಿಲ್ಲ. ಆದರೆ ಅವರ ಬಲಿದಾನಕ್ಕೆ ತಕ್ಕನ ಹಾಗೆ ಬದುಕುವ ಅರ್ಹತೆ ನಮಗಿದೆಯಾ? ಅವರ ಬಲಿದಾನಕ್ಕೆ ಗೌರವಿಸುವಂಥ, ಅವರ ಬಲಿದಾನಕ್ಕೆ ಗೌರವ ಸಿಗುವಂಥ ಬದುಕನ್ನು ನಾವು ಬದುಕ್ತೀವಾ? ಪ್ರತಿಯೊಬ್ಬ ನಾಗರಿಕನು ನಾವು ಕೇಳಿಕೊಳ್ಳಬೇಕಾದ ಪ್ರಶ್ನೆ ಅದು, ನಾವು ಕೇಳ್ಕೊಳ್ಳಬೇಕಾದ ಪ್ರಶ್ನೆ. ಅಲ್ಲೆಲ್ಲೋ ಮೇಲ್ಗಡೆ ಕುತ್ಕೊಂಡು ಕ್ಯಾಪ್ಟನ್ ಪ್ರಾಂಜಲ್ ನಮ್ಮನ್ನೆಲ್ಲ ನೋಡಿ ಥೂ ಇಂಥ ಸಮಾಜಕ್ಕೆ ನಾನು ಸತ್ತು ಹೋದ್ನಾ ಅಂತ ಅನ್ಕೊಂಬಿಟ್ರೆ ಸಮಾಜ ಹಂಗಿರಬಾರ್ದಲ್ಲ, ನಾವು ನೀವು ಹಂಗಿರಬಾರ್ದಲ್ಲ. ಮೇಜರ್ ಅಕ್ಷಯ್ ಗಿರೀಶ್ ಅಲ್ಲೆಲ್ಲೋ ಮೇಲ್ ಕುತ್ಕೊಂಡು ಅಯ್ಯೋ ನಾವು ಇವ್ರಿಗೋಸ್ಕರ ನಾವು ಪ್ರಾಣ ಬಿಟ್ಟಿದ್ದು ಅಂತ ಅನ್ಕೊಂಬಿಟ್ರೆ ಯಾವಾಗ ಹಂಗೆ ಅನ್ಕೋತಾರೆ ಹೇಳಿ? ನಾವು ನಮ್ಮ ನಮ್ಮ ಚಿಲ್ಲರೆ ಬುದ್ಧಿ ತೋರಿಸ್ಕೊಂಡು ಬದುಕದಾಗ ಆ ಚಿಲ್ಲರೆ ಬುದ್ಧಿ ದಿನ ದಿನಂಪ್ರತಿ ತೋರಿಸ್ತೀವಿ ನಾವು. ಅವರ ಮಾರ್ಟೈರ್ಡಮ್ಗೆ, ಅವರ ಹೌತಾತ್ಮಕ್ಕೆ ಗೌರವ ಕೊಡುವಂಥ ಜೀವನವನ್ನು ನಡೆಸಬೇಕಾದ ಜವಾಬ್ದಾರಿ ನಮ್ಮದಿದೆ. ಅಂಥ ಜೀವನವನ್ನು ನಡೆಸಬೇಕು. ಟ್ವೆಂಟಿ ಸಿಕ್ಸ್ ಲೆವೆನ್ ಅಟ್ಯಾಕ್ ಆಯಿತು ಮುಂಬೈ ಮೇಲೆ, ಅದರ ಕವರೇಜ್ಗೆ ಹೋಗಿದ್ದೆ ನಾನು. ವಿಜಯ್ ಸಲಾಸ್ಕರ್ ಅಂತ ಇನ್ಸ್ಪೆಕ್ಟರ್, ಎನ್ಕೌಂಟರ್ ಸ್ಪೆಷಲಿಸ್ಟ್ ಅವರು, ಅವರು ಹುತಾತ್ಮರಾದರು ಅದರಲ್ಲಿ, ಭಯೋತ್ಪಾದಕರ ಕೈಯಲ್ಲಿ. ಅದಾದ ಸುಮಾರು ವರ್ಷ ಆದಮೇಲೆ ನಾನು ಮತ್ತೊಂದು ಸಲ ವಿಜಯ್ ಸಲಾಸ್ಕರ್ ಮನೆಗೆ ಹೋಗಿದ್ದೆ. ಸ್ಮಿತಾ ಸಲಾಸ್ಕರ್ ಅವರ ಪತ್ನಿಯನ್ನು ಮಾತಾಡಿಸ್ತಾ ಇದ್ದೆ. ಬಹಳ ಬೇಜಾರಿನಲ್ಲಿದ್ದರು ಅವರು. ಏನಾಯಿತು ಅಂತ ಕೇಳಿದೆ. ಕೆಲವು ದಿನಗಳ ಮುಂಚೆ ನಡೆದಿದ್ದ ಘಟನೆ ಅವರನ್ನು ತುಂಬ ಘಾಸಿ ಮಾಡಿತ್ತು. ಮರಣೋತ್ತರ ಅಶೋಕ ವೀರ ಚಕ್ರ ಪ್ರಶಸ್ತಿ ಕೊಟ್ಟಿತ್ತು ಸರ್ಕಾರ ಅವರಿಗೆ, ವಿಜಯ್ ಸಲಾಸ್ಕರ್ಗೆ. ಶಾಂತಿ ಕಾಲದ ಅತ್ಯುನ್ನತ ವೀರಚಕ್ರ ಪ್ರಶಸ್ತಿ ಅದು. ಆ ಕುಟುಂಬದವರಿಗೆ ಎಲ್ಲ ಟೋಲ್ಗಳಲ್ಲೂ ಉಚಿತವಾಗಿ ಪ್ರಯಾಣಿಸೋದಕ್ಕೊಂದು ಪಾಸ್ ಕೊಟ್ಟಿರ್ತಾರಂತೆ, ಉಚಿತವಾಗಿ ಪ್ರಯಾಣಿಸಬಹುದು ಅಂತ. ಇವರು ಅದನ್ನ ಇಟ್ಕೊಂಡು ಮುಂಬೈ ಪುಣೆ ಎಕ್ಸ್ಪ್ರೆಸ್ ವೇನಲ್ಲಿ ಹೋಗ್ತಾ ಇದ್ರು. ಟೋಲ್ ಹುಡುಗ ನಿಲ್ಲಿಸ್ತಾ, ಇವ್ರು ತೋರಿಸಿದ್ರು ಆ ಪಾಸನ್ನು. ಅವನು ಇದು ನೋಡಿ ಇದೆಲ್ಲ ನಡೆಯಲ್ರಿ ಅಂದಂತೆ. ಆವಾಗ ಅವ್ರು ಹೇಳಿದ್ರು, ಇಲ್ಲ ನಾನು ಮರಣೋತ್ತರ ಅಶೋಕ ಚಕ್ರ ಪಡೆದಂಥ ವಿಜಯ್ ಸಲಾಸ್ಕರ್ರ ಪತ್ನಿ, ನಮ್ಮ ಉಚಿತ ಪ್ರಯಾಣಕ್ಕೆ ಸರ್ಕಾರ ಹೊರಡಿಸಿರುವ ಆದೇಶದ ಪ್ರತಿ ಇಲ್ಲಿದೆ ನೋಡಿ ಅಂತ ತೋರಿಸಿದ್ರಂತೆ. ಅವನಿಗದು ಅರ್ಥನೇ ಆಗಿಲ್ಲ ಅದು ಏನು ಅಂತ. ಅದು ನೋಡಿ ಇಂಥವೆಲ್ಲ ನಡೆಯಲ್ಲ, ನೀವು ವಿ ಐ ಪಿ ಆದರೆ ಕಾರಿನ ಮೇಲೆ ರೆಡ್ ಲೈಟ್ ಹಾಕೊಂಬನ್ನಿ, ರೆಡ್ ಲೈಟ್ ಹಾಕೊಂಬಂದರೆ ಬಿಡ್ತೀವಿ, ಮುಂದೆ ಫ್ಲ್ಯಾಗ್ ಇದ್ದರೆ ಬಿಡ್ತೀವಿ ಇತ್ಯಾದಿ ಇತ್ಯಾದಿ ಹೇಳಿದ್ದಾನೆ. ಐವತ್ತು ರೂಪಾಯಿ ಇತ್ತಂತೆ ಟೋಲು. ಅವ್ರು ಹೇಳಿದ್ರಂತೆ, ಈ ದೇಶಕ್ಕೆ ನಾನು ಗಂಡನ್ನೇ ಕೊಟ್ಟಿದ್ದೀನಪ್ಪ, ನಿನಗೆ ಐವತ್ತು ರೂಪಾಯಿ ಕೊಡಲ್ವಾ ಅಂತ ಕೊಟ್ಬಿಟ್ಟೆ ನಾನು ಐವತ್ತು ರೂಪಾಯಿ ಅವನಿಗೆ. ಅದಾದಮೇಲೆ ಯಾವತ್ತೂ ಯಾವ ಟೋಲ್ನಲ್ಲೂ ನಾನು ಆ ಪಾಸನ್ನು ತೋರಿಸ್ಲಿಲ್ಲ ಅಂದರು. ಸ್ಮಿತಾ ಸಲಾಸ್ಕರ್ ಥರದವ್ರಿಗೆ ಡೆಫಿನೆಟ್ಲಿ ಅನಿಸುತ್ತೆ, ಯಾವ ಸಮಾಜಕ್ಕೋಸ್ಕರ ನಮ್ಮ ಗಂಡ ಸತ್ತೋದ, ಯಾರನ್ನು ಉಳಿಸೋದಕ್ಕೋಸ್ಕರ ಸತ್ತೋದ ನಮ್ಮ ಗಂಡ ಅಂತ. ಹಾಗೆ ಅನ್ನಿಸಿದಾಗ ಅವರ ಎದೆಯಿಂದ ಬರುವ ನಿಟ್ಟುಸಿರು ಇದೆ ನೋಡಿ, ಆ ನಿಟ್ಟುಸಿರು ನಮ್ಮೆಲ್ರಿಗೂ ಶಾಪ, ಅದು ಸಮಾಜಕ್ಕೆ ಶಾಪ ಅದು. ಆ ನಿಟ್ಟುಸಿರು ಬರದೇ ಇರೋ ಹಂಗೆ ನೋಡಿಕೊಳ್ಳಬೇಕಾದ ಜವಾಬ್ದಾರಿ ನಮ್ಮ ನಿಮ್ಮ ಮೇಲಿದೆ, ನಮ್ಮ ನಿಮ್ಮ ಮೇಲಿದೆ. ಜವಾಬ್ದಾರಿಯುತ ಪ್ರಜೆಗಳಾಗಿ ಬದುಕೋ ಮೂಲಕ ಆ ನಿಟ್ಟುಸಿರು ಹೊರಗೆ ಬರದೇ ಇರೋ ಹಂಗೆ ನೋಡ್ಕೊಳ್ಳೋಣ. ಹುತಾತ್ಮ ಸೈನಿಕನಿಗೆ ಗೌರವಿಸುವುದು ಅಂದರೆ ನಾವು ಹೋಗಿ ಮಿಲಿ ಎಲ್ಲರೂ ಮಿಲಿಟ್ರಿ ಜಾಯ್ನ್ ಆಗಿಬಿಡೋದು, ಭಾರತೀಯ ಸೈನ್ಯದಲ್ಲಿದ್ದರೆ ಮಾತ್ರ ದೇಶ ಸೇವೆ ಅಲ್ಲ. ಏನೋ ತಿಂದು ಹೆಂಗೆ ಬೇಕು ಹಂಗೆ ಕಸ ಎಸೆಯದಿದ್ರೂ ದೇಶ ಸೇವೆನೇ. ನಮ್ಮ ನಮ್ಮ ಕೆಲಸ ನಾವು ಕಾಯ ವಾಚ ಮನಸ ಅದು ಏನು ಕೆಲಸ ಇದೆಯೋ ಅದನ್ನು ಮಾಡುವುದು ದೇಶ ಸೇವೆನೇ. ಈ ಭ್ರಷ್ಟಾಚಾರ, ಈ ಜಾತಿ ವ್ಯವಸ್ಥೆ, ಇದರ ಕೂಪದಲ್ಲಿ ನಾವು ಬೀಳೋದಿಲ್ಲ ಅಂತ ನಿರ್ಧರಿಸಿ ಜೀವನ ನಡೆಸೋದು ದೇಶ ಸೇವೆನೇ. ಹಾಗೆ ಬದುಕುವ ಮೂಲಕ ಮೇಜರ್ ಅಕ್ಷಯ್ ಗಿರೀಶ್ ಅಂತವ್ರಿಗೆ, ಕ್ಯಾಪ್ಟನ್ ಪ್ರಾಂಜಲ್ ಥರದವ್ರಿಗೆ ಒಂದು ಗೌರವವನ್ನು ಎಲ್ಲರೂ ಸಮರ್ಪಿಸೋಣ. ಹೆಣಗಳು ತುಂಬ ಭಾರ ಇರ್ತವೆ, ಎಲ್ಲಕ್ಕಿಂತ ಭಾರ ಮಕ್ಕಳ ಹೆಣ. ಅದಕ್ಕೆ ಹೆಗಲು ಕೊಟ್ಟ ತಂದೆಗೆ ಗೊತ್ತಿರುತ್ತೆ ಆ ಭಾರ ಎಂಥದ್ದು ಅಂತ. ಪುತ್ರ ಶೋಕಂ ನಿರಂತರಂ ಅಂತ ಕರಿತೀವಿ, ಅದು ಹೋಗೋದಲ್ಲ ಅದು. ಅದೆಲ್ಲ ಆದಮೇಲೂ I have seen ತುಂಬ ಹುತಾತ್ಮ ಯೋಧರ ತಂದೆ ತಾಯಿಯನ್ನು ಮಾತಾಡಿಸಿದ್ದೀನಿ. ಅವರೊಳಗೆ ಒಳಗಿರುವಂಥ ಅಂತಃಶಕ್ತಿಯನ್ನು ನೋಡಿದರೆ ನನಗೆ ನಿಜವಾಗ್ಲೂ ಆಶ್ಚರ್ಯ ಅನಿಸುತ್ತೆ. ಯೋಧ ತಾನೊಬ್ಬನೇ ಯೋಧನ ಯೋಧ ಆಗಿರೋದಿಲ್ಲ, ಆತ ತನ್ನ ತಂದೆ ತಾಯಿಯನ್ನು ಯೋಧರನ್ನಾಗಿ ಮಾಡಿರ್ತಾನೆ. ಅದನ್ನು ನಾವು ನೋಡ್ತೀವಿ. ನಿಮಗೆ ಶರಣ ಶರಣಾರ್ಥಿ ಆದಿತ್ಯವರಾಗಿರ್ಬೋದು, ಕ್ಯಾಪ್ಟನ್ ಪ್ರಾಂಜಲ್ ತಂದೆ ತಾಯಿ ಅವರ ಅತ್ತೆ ಮಾತನಾಡಿದ್ದನ್ನು ಕೇಳಿಸ್ಕೊಂಡ್ವಿ ನಾವು. ನೀವೆಲ್ಲರೂ ಯೋಧರೇ. ಪ್ರಾಂಜಲ್ನನ್ನು ಈ ದೇಶಕ್ಕೆ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸಮಾಜದ ಪರವಾಗಿ, ದೇಶದ ಪರವಾಗಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.